ಹೆಚ್ಚು ಕೆಲಸ ಕಳ್ಕೊತಾರೆ ಅನ್ನೋ ಪರಿಸ್ಥಿತಿ ಇದೆ. ಹಾಗೇನೆ ರೈತರ ಪರಿಸ್ಥಿತಿ ಅಂತೂ ಸಂಪೂರ್ಣವಾಗಿ ಈ ಒಂದು ಸ್ಮಾರ್ಟ್ ಮೀಟರ್ ತಂದು ಅಳವಡಿಸಿ ಒಂದು ಆರು ತಿಂಗಳಿಗೆ ಸಂಪೂರ್ಣ ನಿರ್ನಾಮ ಆಗುತ್ತೆ. ಯಾಕಂದ್ರೆ ಸ್ಮಾರ್ಟ್ ಮೀಟರ್ಗೆ ಪ್ರತಿ ನಾಲ್ಕೈದು ಸಾವಿರ ಕಟ್ಟಬೇಕಾಗುತ್ತೆ. ಸೊ ಇಂಥ ಒಂದು ಪರಿಸ್ಥಿತಿ ಇರುವಾಗ world trade organisation, world bank ಪ್ರಕಾರ ಜಿ ಡಿ ಪಿ ಇಳೀತಾ ಇದೆ, ಭಾರತದ ಜಿ ಡಿ ಪಿ ಇಳೀತಾ ಇದೆ. ಸೊ ಅಂದ್ರೆ ಎಲ್ಲೂ ಕೂಡ ಇವತ್ತು ಕೆಲಸ ಇಲ್ಲ. ಸೊ ಈ ಕಾರಣದಿಂದ ಬಂಡವಾಳಶಾಹಿಗಳು ಹೊರದೇಶದಲ್ಲಿ ಮಾರುಕಟ್ಟೆ ಹುಡುಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನು ಜನಸಾಮಾನ್ಯರು ಕೊಂಡ್ಕೊಳ್ಳೋ ಶಕ್ತಿ ಹೋಗ್ಬಿಟ್ಟಿದೆ. ಹಾಗೇನೆ ಇಡೀ ಯುರೋಪ್ನಾದ್ಯಂತ ಕೊಂಡ್ಕೊಳ್ಳೋ ಶಕ್ತಿ ಇವತ್ತು ಹೋಗ್ಬಿಟ್ಟಿದೆ. ಹಾಗಿದ್ರೆ ಬಂಡವಾಳ ಹೂಡಿ ಕೊಂಡ್ಕೊಳ್ಳೋರು ಯಾರು? ಸೊ ಇದಕ್ಕೆ ಮೋದಿ ಉತ್ತರ ಕೊಡ್ತಾ ಇರ್ತಾರೆ. ಸೊ ಅದರಿಂದ ಇಡೀ ಜಾಗತಿಕವಾಗಿ ಇವತ್ತು ಈ ಒಂದು ಬಂಡವಾಳಶಾಹಿ ವ್ಯವಸ್ಥೆ ಮರಣಶಾಹಿ ಸನ್ನಿವೇಶನ ತಲುಪಿದೆ. ಯಾಕಂದ್ರೆ ಸಮಾಜ ಬರೋದು ಇನ್ನು ಕೆಲವೇ ವರ್ಷ ಅಂತ ಅನ್ಕೋಬಹುದು, ಹೌದಾ ಅಂತ ನಿಮ್ಗೆ ಅನ್ನಿಸ್ಬೋದು. ಆದ್ರೆ ನಮಗನ್ಸುತ್ತೆ, ನಿಮಗನ್ಸುತ್ತೆ ಪ್ರಶ್ನೆ ಅಲ್ಲ. ಪ್ರಶ್ನೆ ಇರೋದು ನಿಯಮ ಏನಿದೆ, ಸಾಮಾಜಿಕ ನಿಯಮ. ಕಾಮ್ರೇಡ್ ಕಾರ್ಲ್ ಮಾರ್ಕ್ಸ್ ಏನ್ ಹೇಳಿದ್ರು, ಬಂಡವಾಳಶಾಹಿಗಳು ಅವರ ಗೋರಿನ ಅವರೇ ತೋಡ್ಕೊತಾರೆ ಅಂತ ಹೇಳಿದ್ರು. ಬಿಡಿದೆ ಮಿಷನರಿಗಳು, ಹ್ಯೂಮನ್ ಪವರ್ ಬೇಕಾಗಿಲ್ಲ ಇವತ್ತು, ಆಲ್ಮೋಸ್ಟ್ ಝೀರೋ ಬರ್ತಾ ಇದೆ ಇವತ್ತು. ಸೊ ಈಗ ನೋಡಿ, ಯಾರೋ ಫಿಸಿಕ್ಸ್ ವಾಲ ಅಂತ ಆ, ಪ್ರಾಯಶಃ ಲೆಕ್ಚರರ್ಗಳು ಗೊತ್ತು. ಈಗ ಒಂದು ವಿಡಿಯೋ ಮಾಡಿ ಇಡೀ ಇದರಲ್ಲಿ ದೇಶದಾದ್ಯಂತ ಎಲ್ಲ ಹುಡುಗರು ಆ ಫಿಸಿಕ್ಸ್ ವಾಲನ ಇದು ಮಾಡ್ತಾರೆ. ಕ್ಲಾಸ್ ಹೋಗೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ವಿಡಿಯೋ ಹಾಕೊಂಡು ಕೂತ್ಕೊಂಡ್ರೆ ಫಿಸಿಕ್ಸ್ ಬಗ್ಗೆ ಹೇಳ್ತಾರೆ. ಅದೇ ತರ ಈ ಒಂದು ಎ ಐ ಬಂದ್ಮೇಲೆ ಪ್ರತಿಯೊಂದು ಫೀಲ್ಡ್ ಅಲ್ಲೂ ಕೂಡ ಅದು ಸಂಪೂರ್ಣವಾಗಿ ಹ್ಯೂಮನ್ ಲೇಬರ್ ಹ್ಯೂಮನ್ ಲೇಬರ್ನ ತಗೊಳುತ್ತೆ. ಮೆಡಿಕಲ್ ಫೀಲ್ಡ್ ಅಲ್ಲಿ, ಬೇರೆ ಬೇರೆ ಟೆಕ್ನಾಲಜಿಕಲ್ ಫೀಲ್ಡ್ ಅಲ್ಲಿ ಸಂಪೂರ್ಣವಾಗಿ ಕಂಪ್ಯೂಟರೈಸೇಷನ್, ಡಿಜಿಟಲೈಸೇಷನ್ ಆಗಿದೆ. ಅದರ ಜೊತೆಗೆ ಎ ಐ ಬಂದಾಗ ಬಹಳ ಫಾಸ್ಟ್ ಆಗಿ ಇದಾಗುತ್ತೆ. ಸೊ ಆದ್ರಿಂದ ಇವತ್ತು ಇಡೀ ಯುರೋಪ್ನಾದ್ಯಂತ ಕ್ರೈಸಿಸ್ ಬಂದಿದೆ. ಎಲ್ಲ ದೇಶಗಳಲ್ಲೂ ಇವತ್ತು ಕೆಂಬಾವುಟ ಹಿಡಿದಂತೆ ಜನತೆ ಬೀದಿಗಿಳಿತಾ ಇದ್ದಾರೆ. Because there is no other go.
ಸೊ ಆವತ್ತಿನ ದಿನ ಮಾರ್ಕ್ಸ್ ಏನ್ ಹೇಳಿದ್ರು, ಇವತ್ತಿನ ದಿನ ಅದು ಕಣ್ಣು ಮುಂದೆ ನಮ್ಮ ಕಣ್ಣು ಮುಂದೆ ಸಾಬೀತಾಗ್ತಾ ಇದೆ. ಸೊ ಇನ್ನು ಕೆಲವೇ ವರ್ಷಗಳಲ್ಲಿ ಈ ಒಂದು ಸಮಾಜವಾದಕ್ಕೆ ಸಮಾಜ ಹೋಗಲೇಬೇಕು, ಬೇರೆ ದಾರಿ ಇಲ್ಲ. ಸೊ ಆದ್ರಿಂದ ಇದನ್ನ ತಡೆಯೋದಕ್ಕೆ ಬಂಡವಾಳಿಗಳು ಬೇರೆ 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 ಕುತಂತ್ರಗಳನ್ನ ಹುಡುಕ್ತಾ ಇದ್ದಾರೆ. ಕಾಂಗ್ರೆಸ್ ಈ ಸಂದರ್ಭದಲ್ಲಿ ಕಮ್ಯುನಿಸ್ಟ್ ನಾವು ಒಂದು ಅರ್ಥ ಮಾಡ್ಕೊಳ್ಬೇಕು. ಕಾಮ್ರೇಡ್ ಘೋಷ್ ಪದೇ ಪದೇ ಹೇಳಿದ್ದಾರೆ, ಇವತ್ತಿನ ದಿನ ಒಂದು ವಾರಕ್ಕೆ ಜಾಗತಿಕ ಯುದ್ಧಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅವರಿದ್ದಾಗ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ, ಇವತ್ತೇನಾದ್ರು ಜಾಗತಿಕ ಯುದ್ಧಕ್ಕೆ ಬಂಡವಾಳಶಾಹಿ ವ್ಯವಸ್ಥೆ ಕೈ ಹಾಕ್ತು ಅಂತ ಹೇಳಿದ್ರೆ ಇಡೀ ಜಗತ್ತಿನಲ್ಲೇ ಸಮಾಜವಾದ ಬರೋ ಭಯ ಬಂಡವಾಳಿಗರಿಗಿದೆ. ಸೊ ಆದ್ರಿಂದ ಅವರು ಇವತ್ತು ಜಾಗತಿಕ ಯುದ್ಧಕ್ಕೆ ಹೋಗಲ್ಲ, ಶಾಂತಿ ಮಂತ್ರನ ಪಠಿಸ್ತಾ ಇರ್ತಾರೆ. ಆದ್ರೆ peace is a death for capitalism, ಅದು ಕೂಡ ನಿಜ. ಆದ್ರಿಂದ ಎಷ್ಟು ದಿನ ಕೋಲ್ಡ್ ವಾರ್ ನಡೀತು? ಏನು ಕೋಲ್ಡ್ ವಾರ್ ಅಂದ್ರೆ globalisation, liberalisation, then privatisation. So ಇಷ್ಟನ್ನ ಮಾಡಿಕೊಂಡು ಹೆಂಗೋ ಮಾರುಕಟ್ಟೆನ ಅಡ್ಜಸ್ಟ್ ಮಾಡ್ಕೊಂಡ್ ಬಂದ್ರು ಒಬ್ಬೊಬ್ರು, ಪ್ರತಿಯೊಬ್ಬರು. ಬಟ್ ಇವತ್ತು ಮಾರುಕಟ್ಟೆ ಇಡೀ ಜಗತ್ತಿನಾದ್ಯಂತ ಬಿದ್ದೋಗುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಅವ್ರಿಗೆ ಹೆಂಗಿದೆ ಪರಿಸ್ಥಿತಿ ಅಂದ್ರೆ ಪರಿಪೂರ್ಣ ಯುದ್ಧಕ್ಕೂ ಹೋಗಕ್ಕಾಗಲ್ಲ, ಸುಮ್ಮನೆ ಕೂತ್ಕೊಳ್ಳಕ್ಕಾಗಲ್ಲ. ಸೊ ಈಗ ನೋಡಿ, ಅಮೆರಿಕ ತನ್ನಲ್ಲಿರುವಂತಹ ಆರ್ಮ್ಸ್ ಅಂಡ್ ಅಮ್ಯುನಿಷನ್ ಕ್ಲೋಸ್ ಮಾಡೋದಕ್ಕೆ ಇಸ್ರೇಲ್ ಮೇಲೆ ಸಂಪೂರ್ಣವಾಗಿ ಪ್ಯಾಲೆಸ್ಟೀನಿಯನ್ ಓಡಿಸ್ತಾರೆ. ಆಲ್ಮೋಸ್ಟ್ ನರಕ ಅದು, ಇಡೀ ಏರಿಯಾ ಬೊಂಬಾಟ್ ಮಾಡ್ತೀವಿ. ಸೊ ಈಗ ಇನ್ನೊಂದ್ ಕಡೆ ಏನಾಗುತ್ತೆ, ಬ್ರಿಕ್ಸ್ ಅಲ್ಲಿ ಚೈನಾ, ರಷ್ಯಾ ಇಬ್ರು ಒಂದ್ ಕಡೆ ಬರ್ತಾ ಇದ್ದಾರೆ. ಸೊ ಪರಿಸ್ಥಿತಿ ಯಾವಾಗ ಏನು ಯಾವ ಕಡೆ ಹೋಗುತ್ತೆ ಹೇಳೋದು ಬಹಳ ಕಷ್ಟ, ಬಂಡವಾಳಿಗೆ ಕಷ್ಟ ಆಗಿದೆ ಇದು. ಸೊ ಅದರಿಂದ ಇದು ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಈ ಬೆಳವಣಿಗೆಗಳು ಸಂಪೂರ್ಣವಾಗಿ ಬಂಡವಾಳಶಾಹಿ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಕುಸಿತಾ ಇದೆ. ಸೊ ಇದು ಸಮಾಜವಾದಕ್ಕೆ ದಾರಿ ತೋರಿಸ್ತಾ ಇದೆ. ಸೊ ಇದನ್ನ ಪ್ರಸಕ್ತ ಪರಿಸ್ಥಿತಿ ತೋರಿಸುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಏನು ತಮ್ಮ ಸಿದ್ಧಾಂತ ಹೇಳಿದ್ದಾರೆ, ಆಲ್ಮೋಸ್ಟ್ ಭವಿಷ್ಯ ನುಡಿದಂಗೆ ನುಡಿದಿದ್ದಾರೆ. ಆದ್ರಿಂದ ಬಹಳ ಅವ್ರದ್ದು ಏನು ಗೊತ್ತು, ಅಮೋಘವಾದಂತಹ ಅನಾಲಿಸಿಸ್ ಅವರು, ಅಮೋಘವಾದಂತ ಅಂತ ಹೇಳ್ತಾರೆ. ಸೊ ಇವತ್ತಿನ ದಿನ ಜಾಗತಿಕವಾಗಿ ಕಮ್ಯುನಿಸ್ಟ್ ಪಕ್ಷಗಳೇ ಮುಗಿದಿರುವಾಗ, ಅಂದ್ರೆ ಸರಿಯಾದ ದಾರಿನಲ್ಲಿ ಇಲ್ಲದೆ ಇರುವಾಗ, ಇವತ್ತು ನಮ್ಮ ಪಕ್ಷದ ನಾಯಕರು ಯಾರಿದ್ದಾರೆ, ಘೋಷ್ ಅವರ ವಿಶ್ಲೇಷಣೆ ಇವತ್ತು ಜಾಗತಿಕ ಕಮ್ಯುನಿಸ್ಟ್ ಪಕ್ಷಗಳಿಗೆ ಬೇಕಾಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಹೆಚ್ಚಿದೆ. ಸೊ ಈ ನಿಟ್ಟಿನಲ್ಲಿ ಇವತ್ತೇನು ಪಕ್ಷದ ಜನರಲ್ ಸೆಕ್ರೆಟರಿ ಕರೆ ಕೊಡ್ತಾ ಇದ್ದಾರೆ, ನಾವೆಲ್ಲರೂ ಕೂಡ ಈ ಒಂದು ಕೌಟುಂಬಿಕ ಮನೋಭಾವನೆ, ಖಾಸಗಿ ಆಸ್ತಿ ಮನೋಭಾವನೆ, ವೈ ವೈಯಕ್ತಿಕ ಚಿಂತನೆಗಳು ಇದರೆಲ್ಲದರಿಂದ ಹಾಗೂ ಬೂರ್ಜ್ವಾ ಸಾಂಸ್ಕೃತಿಕ ಅಧಪತನ ಉಂಟು ಮಾಡ್ತಾ ಇದೆ. ಈ ಎಲ್ಲಾ ದಾಳಿಗಳಿಂದ ಕಾಮ್ರೇಡ್ರು ಫ್ರೀ ಮಾಡ್ಕೊಂಡು ಅವ್ರನ್ನೇ ಮುಕ್ತರನ್ನಾಗಿ ಮಾಡಿಕೊಂಡು ಕಮ್ಯುನಿಸ್ಟ್ ಪಕ್ಷ ಬಲಪಡಿಸಬೇಕು ಹಾಗೂ ದೇಶದಲ್ಲಿ ಕ್ರಾಂತಿನ ನೆರವೇರಿಸಬೇಕು. ನಿಮ್ಮ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ ಅಂತ ಕಾಮ್ರೇಡ್ ಪ್ರಕಾಶ್ ಘೋಷ್ ಅವರು ಹೇಳಿದ್ದಾರೆ. ಸೊ ಈ ಈ ಒಂದು ಇದನ್ನ ಅವರ ಹೇಳಿಕೆನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಬಂಡವಾಳಶಾಹಿ ಸಮಾಜವಾದಿ ಕ್ರಾಂತಿ ಚಿರಾಯುವಾಗಲಿ, ಕಾಮ್ರೇಡ್ ಸಿದ್ಧಾರ್ಥ್ ಘೋಷ್ ಅವರ ಚಿಂತನೆಗಳು ಚಿರಾಯುವಾಗಲಿ. ಜಿಂದಾಬಾದ್.